ದೇವರಿಗೆ ಮಹಿಮೆ. ನಾವು ದೇವರನ್ನು ಆಧಾರಪಡಿ ಜೀವಿಸಲು ನಾವು ಕಲಿಬೇಕು. ಪರಿಪೂರ್ಣವಾಗಿ ಅವ್ರನ್ನೇ ಆಧಾರಪಟ್ಟು ಎಲ್ಲ ವಿಷಯದಲ್ಲಿ ಎಲ್ಲದರಲ್ಲಿ ಅವ್ರನ್ನೇ ನಂಬಿ ಜೀವಿಸೋದಕ್ಕೆ ನಮ್ಮನ್ನು ನಾವು ತಯಾರು ಮಾಡ್ಕೋಬೇಕು. ಇಲ್ಲದೆ ಹೋದರೆ ನಮ್ಮ ಜೀವಿತದಲ್ಲಿ ಕಷ್ಟಗಳು ಸಂಭವಿಸಿದಾಗ ಧೈರ್ಯದಿಂದ ಅದನ್ನು ನಿಭಾಯಿಸಲು ಆಗುತ್ತೆ. ಉದಾಹರಣೆಯಾಗಿ ಕಷ್ಟಪಟ್ಟೆ ಓದ್ತಾರೆ, ಯಾರೋ ನಿದ್ರೆ ಮಾಡಿಕೊಂಡು ಮಾರ್ಕ್ಸ್ ತೆಗೆದು ಒಂದು ಒಳ್ಳೆ ಓದು ಓದಿರೋದಿಲ್ಲ. ಅದೇ ರೀತಿಯಾಗಿ ಕಷ್ಟಪಟ್ಟೆ ಬಿಸ್ನೆಸ್ ಮಾಡ್ತಾರೆ, ಬಹಳ ಹಾರ್ಡ್ ವರ್ಕ್ ಮಾಡ್ತಾರೆ. ಅದೇ ರೀತಿ ರೈತ ಬಹಳ ಕಷ್ಟಪಟ್ಟು ವ್ಯವಸಾಯ ಮಾಡ್ತಾರೆ. ಆದರೆ ವ್ಯವಸಾಯಗಳು ತಕ್ಕ ರೀತಿಯಲ್ಲಿ ಫಲ ಕೊಡ್ದಂಗೆ ಹುಳ ಬಂದು ತಿಂದೋಯ್ತು ಅಂತೇಳಿ, ನಾನು ಎಷ್ಟೇ ಕಷ್ಟಪಟ್ಟರು ಬಿಸ್ನೆಸ್ಸಲ್ಲಿ ಲಾಸ್ ಬರುತ್ತಂತೇಳಿ, ನಾನು ಭಾಳ ಕಷ್ಟಪಟ್ಟು ಓದಿದೆ ಆದರೆ ನನಗೆ ಕೆಲಸ ಸಿಕ್ಕಿಲ್ಲ ಅಂಥೇಳಿ, ಅದಕ್ಕಂತೇಳಿ ಕಷ್ಟಪಡಬಾರ್ದು ಅಂತ ಹೇಳ್ತಿಲ್ಲ. ನಾವು ಕಷ್ಟಪಡಬೇಕು, ಅದರಲ್ಲಿ ದೇವರ ಕೃಪೆ ಅನ್ನೋದು ಇರಬೇಕು. ನಾವು ದೇವರನ್ನು ಆಧಾರ ಮಾಡಿಕೊಂಡು ಜೀವಿಸೋದಕ್ಕೆ ಕಲಿಬೇಕು. ಪ್ರಾರಂಭದಿಂದಲೂ ದೇವರನ್ನು ಆಧಾರಪಡಿಯೇ ಎಲ್ಲ ಕೆಲಸ ಮಾಡೋದಕ್ಕೆ ನಮ್ಮನ್ನು ನಾವು ತಯಾರು ಮಾಡ್ಕೋಬೇಕು. ಬೈಬಲ್ ಕೂಡ ಧರ್ಮೋಪದೇಶ ಖಂಡ 10:12 ನೀವು ನಿಮ್ಮ ದೇವರಾದ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿ, ಭಯ ಭಕ್ತಿ ಇರಬೇಕು, ಎಲ್ಲ ವಿಷಯದಲ್ಲಿಯೂ ಆತನು ಹೇಳುವ ಮಾರ್ಗದಲ್ಲಿ ನಡೆಯುತ್ತಾ, ಪ್ರತಿಯೊಂದು ಸ್ಟೆಪ್ಪು ನಾವು ಹಿಡಿಯೋದು, ಕಾಲು ಹೆಜ್ಜೆ ಇಡೋದು ಅವರು ಹೇಳಿದ ಹಾಗೆ ನಡೆಯುತ್ತಾ, ಆತನನ್ನು ಪ್ರೀತಿಸುತ್ತಾ, ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ಸೇವೆ ಮಾಡುತ್ತಾ, ಅವನ್ನ ಪರಿಪೂರ್ಣವಾಗಿ ಪ್ರೀತಿಸುತ್ತಾ, ಪೂರ್ಣ ಹೃದಯದಿಂದ ಅವರಿಗೆ ಸೇವೆ ಮಾಡುತ್ತಾ, ನಾನು ನಿಮ್ಮ ಮೇಲಿಗಾಗಿ ಈಗ ಬೋಧಿಸುವ ಆತನ ಆಜ್ಞಾ ವಿಧಿಗಳನ್ನು ಅನುಸರಿಸುತ್ತಾ ಇರುವುದನ್ನೇ ಹೊರತು ನಿಮ್ಮ ದೇವರಾದ ಯೆಹೋವನು ನಿಮ್ಮಿಂದ ಬೇರೇನು ಕೇಳಿಕೊಳ್ಳುತ್ತಾನೆ. ಈ ರೀತಿ ದೇವರು ಕೇಳಿದ್ರೂ ದೇವರಿಗೆ ಲಾಭ ಇಲ್ಲ, ನಮಗೇನೆ ಲಾಭ. ದೇವ್ರನ್ನ ನಾವು ಬಿಟ್ಟುಬಿಟ್ರೆ ದೇವರಿಗೇನು ನಷ್ಟ ಇಲ್ಲ, ಪರಲೋಕ ಏನು ಖಾಲಿ ಇಲ್ಲ, ಅಲ್ಲಿ ದೇವದೂತರು ಇದ್ದಾರೆ. ನಮಗೆ ಲಾಭ, ಆತ್ಮಿಕದಲ್ಲೂ ಲಾಭ, ಕುಟುಂಬದಲ್ಲೂ ಲಾಭ, ನಮ್ಮಿಂದ ಇತರರಿಗೂ ಲಾಭ. ನಾವು ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ, ಅಲ್ಲಿ ಯುಗ ಯುಗ ಕಾಲ ದೇವ್ರ ಜೊತೆಯಲ್ಲಿದ್ದೀವಿ. ಭೂಲೋಕದಲ್ಲೂ ಪ್ರಾಫಿಟ್ಟು, ಪರಲೋಕದಲ್ಲೂ ಪ್ರಾಫಿಟ್ಟು, ದೇವ್ರ ಜೊತೆಯಲ್ಲಿ ಇರ್ತೀವಿ. ದೇವ್ರನ್ನ ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಎಷ್ಟೆಷ್ಟೋ ಶ್ರೀಮಂತರುಗಳೆಲ್ಲ ಬಿಸ್ನೆಸ್ಗಳು ಮಾಡಿ ಒಂದು ಸಲ ಒಂದು ಗಾಳಿ ಬೀಸಿದ್ರೆ ಸಾಕು, ಆ ಕುಟುಂಬನೇ ಅಲ್ಲೋಲ ಕಲ್ಲೋಲವಾಗುತ್ತೆ. ನಾವಿಷ್ಟೆಲ್ಲ ಕಷ್ಟಪಡೋದು ಕುಟುಂಬಕ್ಕೆ, ಆದರೆ ಕುಟುಂಬದ ಆಶೀರ್ವಾದ ಬಂದು ಇಲ್ಲ. ಇವಾಗ ಓದೋದಾಗಲಿ, ಬಿಸ್ನೆಸ್ ಮಾಡೋದಾಗಲಿ, ವ್ಯವಸಾಯ ಮಾಡೋದಾಗಲಿ, ಬೇರೆ ಏನೇನೋ ಮಾಡೋದಾಗಲಿ, ಕುಟುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿ ನಾವು ಚೆನ್ನಾಗಿರ್ಬೇಕಂತ. ಚೆನ್ನಾಗಿದ್ದೀವ ಅಂತ ಹೇಳಿದ್ರೆ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ದೇವರು ಬಂದು ಆತ್ಮೀಯಕ್ಕೆ ಸಂಬಂಧಪಟ್ಟವರು, ಲೌಕಿಕಕ್ಕಲ್ಲ. ದುಡಿಮೆ ಅನ್ನೋದು ಒನ್ಲಿ ಲೌಕಿಕ. ಅದರಿಂದ ನಾವು ಎಷ್ಟೇ ಕಷ್ಟಪಟ್ಟು ದೇವರ ಕೃಪೆ ಅನ್ನೋದು ಇಲ್ಲದೆ ಹೋದರೆ, ಅವ್ರ ಮೇಲೆ ಆಧಾರ ಪಡೆ ಮಾಡಿ ಜೀವಿಸದೆ ಹೋದರೆ ನಮಗೆ ನಷ್ಟವಾಗೋದು, ನಮ್ಮ ಬಹಳ ನಷ್ಟವಾಗುತ್ತೆ. ನಷ್ಟದಲ್ಲಿ ಅದು ಘೋರವಾಗಿರುತ್ತೆ. ಉದಾಹರಣೆಗೆ ನನ್ನ ಉದಾಹರಣೆಯನ್ನೇ ಈ ಸಲ ಹೇಳ್ತೀನಿ. 97ರಲ್ಲಿ ದೇವ್ರನ್ನ ನಂಬ್ಕೊಂಡ್ವಿ. ಫೆಬ್ರವರಿ 3, 4, 5 ಒಂದು ಉಪವಾಸ ಪ್ರಾರ್ಥನೆಯಲ್ಲಿ ದೇವ್ರು ನಂಬ್ಕೊಂಡ್ವಿ. ಸೆಪ್ಟೆಂಬರಲ್ಲಿ ದೀಕ್ಷಾಸ್ನಾನ ತಗೊಂಡ್ವಿ, ಅದೇ 97ರಲ್ಲಿ. ಅದೇ 98 15/3/98 ಒಂದು ಒಳ್ಳೆ ಬಿಸ್ನೆಸ್ಸನ್ನು ದೇವರು ಕೊಟ್ಟರು. ಆ ಬಿಸ್ನೆಸ್ಸಿಂದ ಅದು ನಾನು ಮಾಡ್ತಿರೋದು ಬಿಸ್ನೆಸ್ ಬಂದು ಆಂಧ್ರದಲ್ಲಿ. ಆದರೆ ಅಲ್ಲಿಂದ ಬೆಂಗಳೂರಲ್ಲಿ ಸೈಟ್ ತಗೊಳ್ಳೋಕ್ಕೆ ದೇವರು ಸಹಾಯ ಮಾಡಿದ್ರು. ಸುವಾರ್ತೆ ಹರಡೋದಕ್ಕೆ ದೇವರು ಸಹಾಯ ಮಾಡಿದ್ರು. 2002ರಲ್ಲಿ ಬೆಂಗಳೂರು ಸೈಟು, 2004ರಲ್ಲಿ 1 ಎಕರೆ ಲ್ಯಾಂಡ್ ತಗೊಂಡು ಸ್ಕೂಲ್ ನಡೆಸೋದಕ್ಕೆ ದೇವರು ಸಹಾಯ ಮಾಡಿದ್ರು. ಯಾರ ಸಹಾಯ ಇಲ್ಲದಂಗೆ ದೇವರೇ ಮಾಡಿದ್ರು. 2007ರಲ್ಲಿ ಮದುವೆ ಆಗೋದಕ್ಕೆ ನನ್ನ ಹಣದಿಂದಲೇ ನಾನು ಮದುವೆ ಮಾಡ್ಕೊಳ್ಳೋದಕ್ಕೆ ದೇವರು ಸಹಾಯ ಮಾಡಿದ್ರು. ಯಾರು ಕೂಡ ಸಹಾಯ ಮಾಡಲಿಲ್ಲ. ತಂದೆ ಇದ್ದರು, ದುಡಿಮೆ ಮಾಡ್ತಿದ್ರು, ಮಾಡಲಿಲ್ಲ. ಬಟ್ ಅದು ಬೇರೆ ಮೆಸೇಜು. ಏನಂದರೆ, ಯಾರಾದರೂ ಮಾಡಿಬಿಟ್ರೆ ಅದು ದೇವರು ಮಾಡಿದೆ ಅಂತ ಇವಾಗ ನಿಮಗೆ ಸಾಕ್ಷಿ ಹೇಳೋಕ್ಕಾಗಲ್ಲ. ದೇವ್ರು ನಂಬ್ಕೊಂಡಿದ್ದ ತಕ್ಷಣ ದೇವರೇ ಅವ್ರನ್ನ ಎಲ್ಲ ಸಹಾಯ ಮಾಡೋದ್ರಿಂದ ನಮಗೆ ಓಹೋ ದೇವರೇ ಇದನ್ನು ಮಾಡಿದ್ರಂತ ಇನ್ನೂ ಹೆಚ್ಚಾಗಿ ಅವ್ರ ಮೇಲೆ ಪ್ರೀತಿ ಬಂದು ಮಾಡೋದಿಕ್ಕೆ ಇರಲಿ. ಆದರೆ ನಮಗೆ ಬರೋಣ, ದೇವ್ರನ್ನ ಆಧಾರ ಮಾಡಿಕೊಂಡು ಸೇವೆ ಮಾಡಿಕೊಂಡು ಸಾಕ್ಷಿಯಾಗಿ ಜೀವಿಸ್ಕೊಂಡು ಇರೋದ್ರಿಂದ ಎಲ್ಲ ವಿಧವಾದ ಲೌಕಿಕವಾದ ಆಶೀರ್ವಾದ, ಆತ್ಮಿಕವಾದ ಆಶೀರ್ವಾದ, ಸೇವೆ ಮಾಡ್ತಿದ್ದಾಗ ನನಗೆ ಸಮಾಧಾನ, ಜ್ಞಾನ, ದೇವ್ರ ಮೇಲೆ ನಂಬಿಕೆ, ಲೌಕಿಕವಾದ ಹಣ ಸಹಾಯ, ನಾನು ಇತರರಿಗೆ ಪ್ರೇಯರ್ ಮಾಡಿದ್ರೆ ದೆವ್ವಗಳು, ವ್ಯಾಧಿಗಳು ಸುಸ್ತಾಡೋದು, ಎಷ್ಟೋ ಜನ ಪಾಪದಿಂದ ಬಿಡುಗಡೆ ಆಗಿ ದೇವ್ರು ನಂಬ್ಕೊಳ್ಳೋದು, ಈ ರೀತಿ ಆಶೀರ್ವಾದನೇ ಜೀವನವಾಗಿ ಮಾರ್ಪಟ್ಟಿತ್ತು. 1997ರಿಂದ 2007ವರೆಗೂ 10 ವರ್ಷಗಳ ಕಾಲ ಆಶೀರ್ವಾದನೇ. ದುಃಖ, ಎಷ್ಟೋ ಹೋರಾಟ ಬಂದರೂ ದುಃಖ, ವೇದನೆ, ಬೇಜಾರು ಅನ್ನೋದೇ ಇರ್ತಿರಲಿಲ್ಲ. ಉತ್ಸಾಹದ ಆತ್ಮ ಇರ್ತಿತ್ತು, ಸಂತೋಷ ಇರ್ತಿತ್ತು. ಸೇವೆಯಲ್ಲಿ ಎಷ್ಟು ಊಟ ಇದ್ದರು, ಊಟ ಇಲ್ಲದೆ ಇದ್ರೂ, ಕಷ್ಟ ಇದ್ರೂ ಅದು ಒಂದು ಸಮಾಧಾನ, ಅದೊಂದು ಆನಂದ. ಯಾವಾಗ ನಾವು ಪ್ರಾರ್ಥನೆ ಮಾಡೋದು ಮದುವೆ ಆದ ಮೇಲೆ ಸ್ವಲ್ಪ ಆಂಧ್ರದಿಂದ ಬಿಟ್ಟು ಕರ್ನಾಟಕಕ್ಕೆ ಬಂದು ಸೆಟ್ಲ್ ಆದಾಗ ಏನಾಯಿತು, ಆ ಸೆಟ್ಲ್ ಆದಾಗ ಸ್ವಲ್ಪ ಪ್ರಾರ್ಥನೆಗಳು ಎಲ್ಲ ಹಿಂಜರಿದು ದೇವರನ್ನ ಆಧಾರ ಮಾಡಿದಾಗೆ ಅವಾಗ ಒಬ್ಬನೇ ಇದ್ದೆ. ಒಬ್ಬನೇ ಇದ್ದಾಗ ಏನಾಯಿತು, ತಂದೆ ತಾಯಿ ಸ್ನೇಹಿತ ದೇವರು ಎಲ್ಲ ನೀವೇ ಆಗಿದ್ದೀರಾ, ನನಗೆ ಯಾರಿಲ್ಲ ಅಂದಿದ್ದರಿಂದ ಅವರೆಲ್ಲ ನೋಡಿಕೊಂಡ್ರು ನನ್ನನ್ನು. ಮದುವೆ ಆದ ತಕ್ಷಣ ಇನ್ನೇನು ಹೆಂಡ್ತಿ ಇದ್ದಾರೆ, ಅತ್ತೆ ಮಾವಂದಿರಿದ್ದಾರೆ, ಅಳಿಯಂದ್ರು ಸಿಕ್ಕರು, ನಮಗೇನಾದರೂ ಆದರೆ ಇವ್ರು ಸಹಾಯ ಮಾಡ್ತಾರೆ ಅಂತೇಳಿ ಸ್ವಲ್ಪ ಮನುಷ್ಯರ ಆಧಾರ ಇದೆಯಲ್ಲ, ಇನ್ನೇನು ಬಿಡು ಅಂಥೇಳಿ ನಂಬಿದ್ದಕ್ಕೆ ಇದ್ದಿದ್ದೆಲ್ಲ ಹೋಯ್ತು. ಆ ಆಂಧ್ರದಲ್ಲಿ 3 ಲಕ್ಷಕ್ಕೆ ಮಾರಿದ್ದು ಇವಾಗ 5 ಕೋಟಿ ಆಗ್ಬಿಟ್ಟಿದೆ ಪ್ರಾಪರ್ಟಿ. ಬೆಂಗಳೂರಲ್ಲಿ ಜಾಗ ತಗೊಂಡೆ ಅಂತ ಹೇಳಿದೆ 2002ರಲ್ಲಿ ಬೇಗೂರಲ್ಲಿ, ಅದು ಮಾರಾಯಿತು. ಏನಿಲ್ಲದೆ ಎಲ್ಲ ಹೋಗ್ತಾ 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 ಒಂದು ಜಾಗ ಮಾತ್ರ ಅದು ಆಂಧ್ರದಿಂದ ಮಾರಿರೋದು, ಒಂದು ಜಾಗ ತಗೊಂಡಿದ್ವಿ. ಅದು ಕೂಡ ವಿಲೇಜಲ್ಲಿ ಅಷ್ಟು ಬೆಲೆ ಉಳ್ಳದ್ದಲ್ಲ. 5 ಕೋಟಿ ಆಯಿತು, ಇದು 40 ಲಕ್ಷ ಆಯಿತು ಬೇಗೂರ್ದು. ಆದರೆ ನಾವಿರೋ ಜಾಗ ಬಂದು 20 ಲಕ್ಷ ವ್ಯಾಲ್ಯೂ ಇರೋದು ಮನೆ. ಕಾರಣ ಏನಂದರೆ ಇಷ್ಟೇ, ದೇವರ ಮೇಲೆ ಪೂರ್ತಿಯಾಗಿ ಆಧಾರ ಪಟ್ಟಾಗ, ಇವಾಗ ಕಷ್ಟಪಟ್ಟಿದ್ದೆಲ್ಲ ಆಮೇಲೆ ಏನಾಯಿತು, ಮತ್ತೆ ಕಷ್ಟಪಡೋಕ್ಕೆ ಶುರು ಮಾಡಿದ್ವಿ ಬೆಂಗಳೂರಲ್ಲಿ. ಜಾಸ್ತಿ ಬಡ್ಡಿ ಕಟ್ಟೋದಕ್ಕೂ ಅಷ್ಟೇನು ಸ್ವಲ್ಪನೇ, ಆದರೆ ಆಸ್ಪತ್ರೆಗೆ ಹೋಗ್ತಾಯಿತ್ತು. ಆಂಧ್ರದಲ್ಲಿ ಪ್ರಸಂಗ ಮಾಡ್ತಿದ್ವಿ 128ನೇ ಕೀರ್ತನೆ 1:1ರಲ್ಲಿ, ನೀನು ಕಷ್ಟಪಡುವ ಆದಾಯವನ್ನು ನೀನು ಊಟ ಮಾಡಿ ಆಶೀರ್ವಾದ ಅಭಿವೃದ್ಧಿಯನ್ನು ಹೊಂದುವೆ ಅಂತಿದೆ ಪರಿಶುದ್ಧ ಗ್ರಂಥದಲ್ಲಿ. ಕಷ್ಟಪಡುವ ಆದಾಯವನ್ನು ನಾವು ಊಟ ಮಾಡ್ತೀವಿ, ಆಶೀರ್ವಾದ.
ನಾವು ಅನುಭವಿಸೋದೊಂದಿದೆ, ಆಶೀರ್ವಾದ ಹೊಂದಿ ಅಭಿವೃದ್ಧಿ ಹೊಂದಿವೆ ಅಂತ ಈ ಮೂರು ನಡೀತಿತ್ತು. ಯಾವಾಗ ದೇವರ ಮೇಲೆ ಪೂರ್ತಿಯಾಗಿ ಆಧಾರಪಟ್ಟಾಗ. ಮನುಷ್ಯರನ್ನು ಆಧಾರಪಟ್ಟು, ಎಸೆಕೆಲಲ್ಲಿ ಹೇಳ್ದಂಗೆ ಮನುಷ್ಯರನ್ನು ಭುಜಬಲವೆಂದು ತಿಳಿದು ದೇವರನ್ನು ತೊರೆಯುವ ಹೃದಯ ಶಾಪಗ್ರಸ್ತರಂದರೆ ಶಾಪಗ್ರಸ್ತನಾದ್ವಿ. ಪಾಪ ಮಾಡೋದೇನು ಬೇಕಾಗಿಲ್ಲ. ಅದರಿಂದ ದೇವರನ್ನು ಆಧಾರ ಪಡದೇ ಇದ್ದಿದ್ದು, ಮತ್ತೆ 35 ದಿನ ಉಪವಾಸ ಪ್ರಾರ್ಥನೆ ಇದ್ದು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಟ್ಟಾಗ ಕಾಯಿಲೆಗೆ ಹೋಗುವ ಅಮೌಂಟೆಲ್ಲ ಕುಟುಂಬದಲ್ಲಿ ನಿಲ್ಲುವಂತೆ, ಬಡ್ಡಿಗೆ ಹೋಗುವ ದುಡ್ಡುಗಳೆಲ್ಲ ಕುಟುಂಬದಲ್ಲಿ ನಿಲ್ಲುವಂತೆ, ಕಷ್ಟಗಳು ಬಂದಾಗ ಗೊತ್ತಿಲ್ಲದೆ ಬಡ್ಡಿ ತಗೋಬಾರ್ದು. ಆದರೆ ಸೈತಾನನು ಆ ರೀತಿ ಮಾಡಿಬಿಟ್ಟ ಮನುಷ್ಯರನ್ನು ಆಧಾರ ಪಡೋದ್ರಿಂದ. ಈ ರೀತಿಯಾಗಿ ಪರಿಪೂರ್ಣವಾಗಿ ದೇವರನ್ನೇ ಎಲ್ಲ ವಿಷಯದಲ್ಲಿ ಆಧಾರಪಟ್ಟು ಜೀವಿಸೋದಿಕ್ಕೆ ನಾವು ನಮ್ಮ ಜೀವಿತವನ್ನು ಬದಲಾಯಿಸಿಕೊಂಡು ಅದರ ಮೇಲೆ ಆಧಾರಪಟ್ಟು ಜೀವಿಸಲು ನಾವು ಕಲಿಬೇಕು. ಒಂದು ಉದಾಹರಣೆಗೆ ಹೇಳ್ತೀನಿ. ಇವಾಗ ನಿಮಗೆ ಯಾರ್ಯಾರೆಲ್ಲ ಕಾರ್ ಓಡ್ಸೋಕ್ಕೆ ಬರುತ್ತೆ, ಕಾರು ಇದ್ದರೆ ಭಾಳ ದೂರ ಆಯಾಗಿ ಹೋಗ್ಬೋದು. ಭಾಳ ಜನ ಕೈ ಎತ್ತಿದ್ದೀರ ಕಾರ್ ಓಡ್ಸೋಕ್ಕೆ ಬರಲ್ಲ ಅಂತ. ಆದರೆ ಕಾರ್ ಓಡ್ಸೋಕ್ಕೆ ಬರೋದಿಲ್ಲ. ಆದರೆ ನೀವು ಡೈರೆಕ್ಟಾಗಿ ಕಾರ್ ಕೊಟ್ಟಾಗ ನೀವು ಬಂದ್ಬಿಟ್ಟು ಸಿಟಿಯಲ್ಲಿ ಓಡಿಸೋದಾಗಲಿ, ಜನಗಳ ಮಧ್ಯದಲ್ಲಿ ಓಡಿಸೋದಾಗಲಿ, ಟ್ರಾಫಿಕಲ್ಲಿ ಓಡಿಸೋದಕ್ಕಾಗಲಿ ಆಗೋದಲ್ಲದೆ, ಯಾರು ಇಲ್ಲದೇ ಇರುವ ಪ್ರದೇಶದಲ್ಲಿ ಗ್ರೌಂಡು ಮಾತ್ರ ಚೆನ್ನಾಗಿದೆ, ಮನುಷ್ಯರಿಲ್ಲ, ಖಾಲಿ ಗ್ರೌಂಡ್ ಇದೆ, ಅಲ್ಲಿ ಕಾರ್ ತೆಗೆದು ನೀವು ಕಲಿಬೋದು. ಕಲಿತ್ರೆ ಬರುತ್ತೆ, ಆಮೇಲೆ ನೀವು ರೋಡಿಗೆ ಬರ್ಬೋದು. ಎಲ್ಲರೂ ಹಂಗೆ. ಅದೇ ರೀತಿಯಲ್ಲಿ ಇದು ಒಂದು ಉದಾಹರಣೆಯಾಗಿ ಹೇಳಿದೆ. ದೇವರನ್ನು ಆಧಾರಪಟ್ಟು ಜೀವಿಸೋದು ಇಲ್ಲದ ಹಾಗೆ ಮನುಷ್ಯರ ಮಾನಸಿಕವಾಗಿ ಜೀವಿಸೋದು, ಮಾನಸಿಕ ಮಾತುಗಳು ಇನ್ನೊಬ್ಬರ ಬಗ್ಗೆ ಮಾತಾಡಿಕೊಂಡು ಅವ್ರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ, ಇವ್ರಿಗೆ ಗೊತ್ತು ಅವ್ರಿಗೆ ಗೊತ್ತು. ಯಾರು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಯ್ತಂದರೆ ಆದ ಮೇಲೆ ಬಂದ್ರೂ ಏನು ಮಾಡೋಕ್ಕಾಗಲ್ಲ. ದೇವರ ಕೃಪೆ ಇರಬೇಕು. ಆರೋಗ್ಯ ದೇವ್ರ ಕರದಲ್ಲಿದೆ. ವ್ಯಾಧಿ ಬರ್ದಂಗೆ ಮಾಡೋರು ದೇವರು. ಬಂದ ಮೇಲೆ ಡಾಕ್ಟ್ರ್ ಹತ್ರ ಹೋಗೋದು, ಆ ಡಾಕ್ಟ್ರು ಬರೋಕ್ಕೆ ಮುಂಚೆ ಬರ್ದಂಗೆ ಮಾಡೋಕ್ಕಾಗಲ್ಲ. ಅದರಿಂದ ಮರಣ ಬಂದು ಬರದೇ ಮಾಡೋದಕ್ಕೆ ದೇವ್ರು ಮಾತ್ರನೇ ಕಾರಣ, ಆಯುಸ್ಕೊಡೋದು. ಅದರಿಂದ ದೇವರನ್ನು ಆಧಾರಪಟ್ಟು ಜೀವಿಸ್ಬೇಕು. ಅವ್ರು ಯಾವುದೋ ರೀತಿಯಲ್ಲಿ ಅದ್ಭುತ ಮಾಡ್ತಾರೆ. ಎಲಿಯನಿಗೆ ಕಾಗೆಗಳ ಮೂಲಕ ಆಹಾರ ಕೊಟ್ಟಂಗೆ ನಮ್ಮ ಕುಟುಂಬಕ್ಕೆ ಕೊಡ್ತಾರೆ. 40 ವರ್ಷ ಐಗುಪ್ತ ದೇಶರನ್ನು ನೀರು ಕೊಟ್ಟು ಬಂಡೆಗಳ ಮೂಲಕ ಇದ್ರ ಮೂಲಕ 40 ವರ್ಷ ಅವರು ಊಟ ಕೊಟ್ಟು, ಅವರು ನೀರು ಕೊಟ್ಟು, ಕಾಡೆಗಳು ಮಾಂಸ ಕೊಟ್ಟು ಪೋಷಿಸಿದಾಗೆ 40 ವರ್ಷ ಅಷ್ಟು ಜನ ಲಕ್ಷ ಜನನ ಪೋಷಿಸಿದ ದೇವರು ಒಂದು 4 ಕುಟುಂಬನ ಪೋಷಿಸೋದಕ್ಕೆ ಆಗೋದಿಲ್ವ?
ಆದರೆ ದೇವರ ಮೇಲೆ ಆಧಾರ ಪಡಬೇಕು. ದೇವರು ನಮ್ಮನ್ನು ನೋಡಿ ಕೇಳ್ತಾರೆ, ನೀನು ನನ್ನನ್ನು ನಂಬುತ್ತೀಯಾ ಅಂತ. ಪ್ರತಿ ಮತ್ತಾಯದಿಂದ ಯೋವಾನ 4 ಚಾಪ್ಟರ್ಗಳಲ್ಲಿ ನಾವು ಧ್ಯಾನಿಸಿದಾಗ, ಸುವಾರ್ತೆಯಲ್ಲಿ ಅಂತ ಹೇಳ್ತೀವಿ, ಇದನ್ನು ಧ್ಯಾನಿಸಿದಾಗ ಒಂದು ಸಲ ಮಾತ್ರನೇ ದೇವರಾಗಿ 38 ವರ್ಷ ಬೆಥೆಸ್ದಲ್ಲಿದ್ದಾರೆ ಅಂತ ಹೋಗಿ ಮಾಡಿದ್ದು. ಬೇರೆ ಬೇರೆ ವ್ಯಾಧಿಗಳು, ಮಾಂತ್ರಿಕ ಇದು ಎಲ್ಲ ಇದ್ದಾಗ ದೇವರು ಬಂದ್ಬಿಟ್ಟು ನನ್ನ ಸ್ವಸ್ಥ ಮಾಡಂತ ಕೇಳಿದ್ರೂ ಇದು ನಂಬ್ತೀಯ ಅಂತ ಕೇಳ್ತಾರೆ. ಇದು ನಾನು ಮಾಡೋಕ್ಕಾಗುತ್ತೆ ನಂಬ್ತೀಯ ಅಂತ ಯಾಕೆ ಕೇಳಿ ಮಾಡ್ತಾರಂದರೆ, ದೇವ್ರನ್ನ ನಂಬಿದ್ರೆ ನಮಗೆ ಎಲ್ಲ ಕಾರ್ಯಗಳು ಸುಲಭವಾಗಿ ನಡೀತತೆ. ಈ ಕಷ್ಟಕರವಾದ ಹೋರಾಟದ ಜೀವಿತ ಇರೋದಿಲ್ಲ. ಅದರಿಂದ ಕಾರ್ ಓಡ್ಸೋಕ್ಕೆ ಬರಲಿಲ್ಲ ಅಂತೇಳಿ ಸುಮ್ಮನೆ ಇಲ್ಲದ ಹಾಗೆ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನು ನಾವು ಕಲಿತರೆ ಬರುತ್ತೆ. ಅದೇ ರೀತಿ ದೇವರನ್ನ ಆಧಾರಪಟ್ಟು ಜೀವಿಸೋದಕ್ಕೆ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ ಬೆಳೆದು ಅವ್ರನ್ನೇ ನಂಬಿ ಜೀವಿಸೋದಕ್ಕೆ ನಾವು ಅಭ್ಯಾಸ ಮಾಡಿಕೊಂಡಾಗ ಈ ಕಾಯಿಲೆಗಳ ಹೋರಾಟದಿಂದಾಗಲಿ, ಹಣದ ಸಮಸ್ಯೆಯಿಂದಾಗಲಿ, ಮನುಷ್ಯರನ್ನ ನಂಬೋದಾಗಲಿ, ಯಾರನ್ನೂ ನಂಬದ ಹಾಗೆ ದೇವರನ್ನ ಆಧಾರಪಟ್ಟು ಜೀವಿಸ್ತಾ ಇದ್ದಾಗ ನಮ್ಮ ಪರಲೋಕವೇ ಈ ಭೂಲೋಕದಲ್ಲಿ ನಮ್ಮ ಕುಟುಂಬದಲ್ಲಿದ್ದು ನಡೆಯುವಂತೆ ಒಂದು ಅನುಭವವನ್ನು ನಾವು ರುಚಿ ನೋಡ್ಬೋದು. ನಮ್ಮ ಹೆಂಡತಿ ಮಕ್ಕಳ ಮಧ್ಯದಲ್ಲಿ ಫೀಸ್ಗಳು ಕಟ್ಟೋದ್ರಲ್ಲಿ ಆಗಲಿ, ಏನೋ ಆಪತ್ತು ಬಂದಾಗ ಅದ್ಭುತಗಳು ನಡೆಯೋದಾಗ, ದೇವರೇ ಈ ಥರ ಇದೆ, ನಾನು ಯಾರ ಹತ್ರ ಕೈ ಚಾಚಿ ದುಡ್ಡು ಕೇಳೋದು ಬೇಡ, ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ಅದ್ಭುತ ಮಾಡು ದೇವರೇ, ನನಗೆ ಈ ರೀತಿಯಾದ ಕಾಯಿಲೆ ಬಂದಿದ್ದೆ, ಆಸ್ಪತ್ರೆಗೆ ಹೋದರೆ ಸ್ವಸ್ಥ ಆಗುತ್ತೆ, ಇಲ್ದಿದ್ರೆ ಇಲ್ಲ, ನೀನು ಮಾಡು ಅಂಥೇಳಿ ದೇವರು ಹೇಳಿದ್ದಾರೆ. ಮಲಕ್ಯ 4:2 ನನ್ನ ಹಸ್ತದ ಕೆಳಗೆ ಆರೋಗ್ಯ ಇದೆ ಅಂತ. ಯೆಶಾಯ 53 ಹೇಳಿದ್ದಾರೆ, ಇದರಲ್ಲಿ ನನ್ನ ಬಾಸುಂಡುಗಳಿಂದ ವ್ಯಾಧಿ ಸ್ವಸ್ಥ ಆಗುತ್ತಂತ. ವಿಮೋಚನ ಕಾಂಡದಲ್ಲಿ ಹೇಳಿದ್ದಾರೆ, ನಾನೇ ಸ್ವಸ್ಥ ಮಾಡುವ ಯೆಹೋವನಂತ ಹೇಳಿದ್ದಾರೆ. ಈ ರೀತಿ ವಾಕ್ಯಗಳನ್ನು ಹೇಳಿ ಹೇಳಿ ಪ್ರೇಯರ್ ಮಾಡೋದು. ಸಾಲ ಸಮಸ್ಯೆ ಇದ್ದರೆ ಇನ್ನೊಬ್ಬರಿಗೆ ಸಾಲ ಕೊಡ್ತೀಯ, ತಗೊಳ್ಳೋದಿಲ್ಲ ಅಂತ ಹೇಳಿದ್ದೀರಲ್ಲ ಅಂತ ಹೇಳಿ ಅದನ್ನೇ ಹೇಳಿ ಪ್ರೇಯರ್ ಮಾಡೋದು. ದೇವರ ಆಶೀರ್ವಾದ ಐಶ್ವರ್ಯ ಕೊಡುತ್ತದ ಅಂತ ಹೇಳ್ತಾ ಪ್ರೇಯರ್ ಮಾಡೋದು. ಮಾಂತ್ರಿಕ ಕ್ರಿಯೆಗಳಿದ್ದರೆ ಇಸ್ರೇಲಿಗೆ ವಿರೋಧವಾಗಿ ವ್ಯಾಪಾರದಲ್ಲಿ ಯಾವ ಪಿಳ್ಳಿ ಶೂನ್ಯಗಳು ಇಲ್ಲ, ಸೈತಾನಿಗೆ ಎದುರು ನಿಲ್ರಿ ಅಂತೇಳಿ ದೇವರನ್ನ ಆಧಾರಪಟ್ಟು ಆ ವಾಕ್ಯಗಳನ್ನ ಹೇಳಿ ಅದನ್ನು ನಿರ್ಮೂಲ ಮಾಡಿ ಪ್ರತಿಯೊಂದಕ್ಕೂ ಪ್ರಾರ್ಥನೆ ಮಾಡಿ ದಾವಿದನಾಗೆ ಚಿಕ್ಕ ಚಿಕ್ಕ ಹೆಂಡ್ತಿನ ಹೊತ್ಕೊಂಡು ಹೋದ್ರೂ ಪ್ರೇಯರ್ ಮಾಡ್ತಾರೆ, ಕರ್ಕೊಂಬರೋದೇ ಬೇಡ, ಇದು ಹೆಂಡ್ತಿ ತಾನೇ ಹೋಗ್ಬೋದು ಅನ್ನೋದು ಅಲ್ದಂಗೆ ಅವರು ದೇವರ ಹತ್ರ ಪಾದದಲ್ಲಿ ಹೋಗ್ದಂಗೆ ದೇವರನ್ನ ಆಧಾರ ಮಾಡಿಕೊಂಡು ಜೀವಿಸಲು ನಾವು ಕಲಿತಾಗ ನಮಗೆ ಸಂತೋಷವಾಗಿರುತ್ತೆ, ಜೀವನ ಆನಂದವಾಗಿರುತ್ತೆ. ಪ್ರಾರ್ಥನೆ.
ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯ ದೇವರನ್ನು ಆಧಾರ ಮಾಡಿ ಜೀವಿಸೋದು. ನಾವು ಕಷ್ಟಪಡ್ತೀವಿ, ಆದರೆ ಅದು ಒಂದೊಂದು ಸಲ, ಒಂದೊಂದು ಸಲ ಅಲ್ಲ, ಎಷ್ಟು ಕಷ್ಟಪಟ್ಟರೂ ಅದು ನಿಲ್ಲೋದಿಲ್ಲ. ಎಷ್ಟು ಆಸ್ತಿ ಮಾಡಿದ್ರೂ ಒಂದು ಸಲ ವ್ಯಾಧಿ ಬಂದು, ಮರಣ ಬಂದು, ಇಲ್ಲ ಕುಟುಂಬದಲ್ಲಿ ಸಮಾಧಾನ ಇಲ್ಲದೆ ಒಬ್ಬೊಬ್ಬರು ದುಃಖಗಳು, ವೇದನೆಗಳಿಂದ ಜೀವಿಸ್ತಾ ಇದ್ದಾರೆ. ಆದರೆ ತಂದೆ, ನಿನ್ನನ್ನು ಆಧಾರಪಟ್ಟು ಜೀವಿಸಬೇಕಾದರೆ ವೈಯಕ್ತಿಕವಾದ ಜೀವನ ಆಗಲಿ, ಕುಟುಂಬ ಜೀವಿತವಾಗಲಿ, ಸಂತೋಷಕ್ಕೆ ಮಿತಿಯಿಲ್ಲದ ಒಂದು ಆನಂದಕರವಾದ ಜೀವನ ಇರುತ್ತೆ. ನಿನ್ನ ಮೇಲೆ ಆಧಾರಪಟ್ಟು ಜೀವಿಸೋದಕ್ಕೆ ನಮ್ಮ ಹೃದಯಗಳನ್ನು ಬದಲಾಯಿಸಿ ನಡೆಸ್ಕೊಡ್ಬೇಕಾಗಿ. ದೇವರು ನಮ್ಮ ಮನೆಯಲ್ಲಿ ಇದ್ದಾರೆ, ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನ ಆಧಾರ ಸೃಷ್ಟಿಕರ್ತನು. ನಿನ್ನನ್ನು ಆಧಾರ ಮಾಡಿಕೊಂಡು ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.